ಇನ್ನೂ ಹೆಚ್ಚಿನ ವಿಡಿಯೋಸ್ಗಳಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ.
ಒಳ್ಳೆ ಕಲೆಕ್ಷನ್ ಆಗಲಪ್ಪ ಇವತ್ತ, ಗಲ್ಲಿ ತುಂಬಲಪ್ಪ. ಉದ್ರ ಗಿರಾಕಿ ಯಾವ ಬರ್ಲಾರಂಗ ಮಾಡಪ್ಪ ಶಿವ ಶಿವ. ಚಾ ಮಾಡ್ತೀನಿ ಈಗ, ಬಡ ಬಡ ಗಿರಾಕಿ ಬರ್ತಾರ, ಚಾ ಮಾಡ್ಕೊಲೆ. ಚಾ ರೆಡಿ ಆತೀಗ, ಗಿರಾಕಿ ಬರ್ತಾರ.
ಎರಡು ರಾಗಿ ಅಂಬ್ಲಿ ಕೊಡ್ರಿ.
ಎರಡ್ ರಾಗಿ ಅಂಬ್ಲಿ ಕೊಡ್ರಿ.
ಹಾ, ಎರಡು ರಾಗಿ.
ತೋರಿ. ಹಾ, ಹೆಂಗೈತ್ರಪ್ಪ ರಾಗಿ ಅಂಬ್ಲಿ?
ಏನ್ ಚಲೋ ಐತೋ ಮಾರಾಯ, ನೀನ್ ರಾಗಿ ಅಂಬ್ಲಿನ ಸರಿ ಇಲ್ಲ ಬಿಡಿದ.
ಏ ಹಂಗ್ಯಾಂಗಂತೀರಿಪ್ಪ?
ಚಲೋನೇ ಚಲೋ ಇಲ್ಲ, ಚಲೋ ಇಲ್ಲ.
ಏ ಮಸ್ತ್ ಐತ್ರಿಪ್ಪ.
ನೀ ಚಲೋ ಐತಿ ಅಂತೇಳಿ ನಮ್ಮನ್ನ ಕರ್ಸಿದಿ, ಏನೈತಿ ಇದ್ರಾಗ?
ಏನು ಬರ ಉಪ್ಪು ಐತಪ್ಪ.
ಹಾ, ಏನೇನು ಗಂತಿಲ್ಲ ಇದ್ರಾಗ.
ಏನು ಇಲ್ಲ ಅಂತೀರ ರೀ? ಏ ಎಲ್ಲ ಐತ್ ನೋಡ್ರಿ.
ತೋಗೋ, ನೀನು ಒಳ್ಳೆ ಕುಡಿಯಾಕ ಬಂದಿ ನೋಡ್ ಕುಮಾರ್. ನಾವಿಲ್ಲಿ ಏನು ಮಾರಾಯ, ಇದ್ರಾಗ ಏನೇನಾಗ ಹೊಲಸ್ ಕಡಿಯಲ್ಲ ನೋಡಿಲ್ಲ ಏನು ಇಲ್ಲಿ ಬೆನ ಏನ ನಣ ಇವಾಗ ತೋ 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 ಕಾಣತ್ತಾ?
ಎಲ್ಲಿ ಅದಾವ ಮರಿ, ರೊಕ್ಕ ಕೊಡ್ಲಿದನ ರೊಕ್ಕ ಕೊಡುದಿಲ್ಲ ನಾವು.
ಏ ಏನದರಿಪ್ಪ ತೋರ್ಸ್ರಿ ಏನದ?
ರೊಕ್ಕನ ಕೊಡಲ್ಲ ಅಂದ್ರೆ ಏ ನೋಡ್ತೀರಿ ಇಲ್ಲಿ ಏನಿದೆ?
ಏನು ಕೊಡೋಣ
ಹಾ, ರೊಕ್ಕ ಹಂಗ ಕೊಡ್ತೇನೆ, ಏನ್ ಕಲ್ ಕೊಡ್ತೇನೆ ನಿನ್ಗ?
ಏ ಏನಿಲ್ಲ ಆಡ್ರಿ, ಏನಾಗಲ್ಲ, ಕುಡೀರಿ, ಸ್ಟ್ರಾಂಗ್
ಏಯ್ ಮಾರಾಯ,
ಕೊಡ್ತೀನಿ
ಹಾಕಿರಿ.
ಏ ರೊಕ್ಕ ಇಲ್ಲೋ ನಮಗ, ಏ ಇಡತ್ತಾಗ.
ಏ ಏನಿಲ್ಲ ಆಡ್ರಿ, ಇಲ್ಲಿ ಕಿರ್ಬೋದ್ ಆಡ್ರಿ, ಕುಡೀರಿ, ಏನಾಗಲ್ಲ. ಎಲ್ಲ ಕುಡ್ದ ಬಿಟ್ರಿ, ಕುಡ್ರಿ, ಏನಾಗಲ್ಲ.
ಅಲ್ಲ, ಇಲ್ಲಿ ಇಲ್ಲಿ ಕೊಡ್ತಾರ ಯಾರ?
ಏ ಇಲ್ಲಿ ಇಕ್ಕದ ಆಡ್ರಿ, ಏನಾಗಲ್ಲ, ಕುಡೀರಿ, ಏನಾಗಲ್ಲ
ನೀನ ಕುಡಿ,
ರೊಕ್ಕ ಎಲ್ಲಿ ಕೊಡ್ತಾರೋ ಇವಕ್ಕ?
ಆಡ್ರಿ, ಕುಡ್ರಿ.
ನೀನ ಕುಡಿ, ನಾವು ನೀನ್ ರೊಕ್ಕನ ಕೊಡುದಿಲ್ಲ, ನೀ ಕುಡಿ.
ಏ ಅಲ್ರಿ ಅಲ್ರಿಪ್ಪ, ಎಲ್ಲ ಕುಡ್ದ ಬಿಟ್ರಿ ಈಗ ಮತ್ತೇನ್ರಿ?
ಏನಿಲ್ಲ, ರೊಕ್ಕನ ಕೊಡುದಿಲ್ಲ ನಾವ.
ನಾವೇ ಮಾಡು.
ಏ ನಿಮ್ದ್ರದ ಬಂದೈತ್ ನಡ್ರಿ, ನೀವ ರೊಕ್ಕ ಕೊಡ್ರಿ.
ಏ ಇಲ್ಲ
ನೋಡಿಲ್ಲ ಯಾರು ಇಲಿ ಹಾಕ್ತಾರೆ ನಿನ್ ಮುಳ ಅಂತಾರೆ ಹುಚ್ಚದೆ ಸನಿಯದ ನೀನು.
ಏನ್ರಿಪ್ಪ ಮುಂಜಿ ಮುಂಜಾನೆ ಏನ್ ಕಾಳ್ತೀರಿಪ್ಪ?
ಹಾ, ಇಲಿ ಅಕ್ಕಿ ಕೊಟ್ರೆ ಯಾರು ಪಣ್ಣ ಮಗ ಕೊಡ್ಸ್ಕೊಂತ ನೀನು.
ಅವತ್ತೇ ಮಾಡಿಡಬೇಕಪ್ಪ.
ಏ ಏನ್ರಿ ಹಿಂಗ್ ಮಾಡಿದ್ರಿ ಹೆಂಗ್ರಿ?
ರೊಕ್ಕನ ಕೊಡ್ಲ ನಾವ, ಕೇಳಬೇಡ ನಮ್ಮನ್ನ.
ಈಗೆಲ್ಲ ಕುಡ್ದ ಬಿಟ್ರಲ್ರಿ.
ಏ ಕೊಡುದಿಲ್ಲ,
ರೊಕ್ಕ ಕೇಳಬೇಡ, ಏನು 5,000 ರೊಕ್ಕ ಕೊಡ್ಲ, ಅದನ್ನ ಏನ ನಾವು ಕುಡ್ದಿದ್ದು ಬಂತ ಏನಿಲ್ಲ, ಮುಗೀತೀಗ.
ಇದು ಮಾಡಿದ್ವು ಅಂದಾಗ
ಅಯ್ಯೋ ಎಲ್ಲಿದ್ರ ಬಂದ್ರು ಮಾರ್ರೆ, ಮುಂಜ್ ಮುಂಜಾನೆ ಹೇಳ್ತಲೆ ಇಂಥ ಅಡಿಸಿ ಮಕ್ಳ ಸಿಗ್ತಾರ ನೋಡ್ ನಮಗ, ಇಂಥ ಗಿರಾಕಿ ಸಿಗ್ತಾವ ಮುಂಜ್ ಮುಂಜಾನೆ.
ರೊಕ್ಕ
ಆ ಹಾ ಹಾ ಹಾ, ರೊಕ್ಕ ರೊಕ್ಕ, ಆಹಾ ಹಾ, ಯಾರೋ ನಾ ರೊಕ್ಕ ಇವು, ಯಾರ್ದೋ ದುಡ್ಡು. ಎಲ್ಲಮ್ಮನ ಜಾತ್ರೆ ಹಬ್ಬನ ಹಬ್ಬ ನೋಡಿ ಇವತ್ತು ರೊಕ್ಕದ್ದು. ರೊಕ್ಕ ನೋಡಿದ್ರೆ ಜಗ್ಗರೆ ಸಿಗ್ತಾವ. ಇಂತ ಜುಜ್ಬಿ ಅಂಗಡಿ ಬಂದ್ ಮರೆ ನಾನು.
ಬಾಣ ಏನ್ ಕೊಳ್ಳೆ?
ಎಂತೆಂತ ಚಪ್ಪಲ್ ಅಂಗಡಿ ಸುಧಾರಿಸವು, ಚಾ ಅಂಗಡಿ ಸುಧಾರಿಸಿಲ್ಲಲ್ಲೋ ಮರೆ. ಅದ ತಗಡು, ಅದ ಬಿಸ್ಕಿಟ್, ಅದ ಗಡಿಗೆ, ಅವನು ಅದ ಮುರ್ದಿದ್ ಕುರ್ಚೆ. ಅಕ್ಕ ಕುಂತ್ರ ಬೀಳ್ತಾರ ಮಂದಿ ಎಲ್ಲ. ಅದ ಮುರ್ದಿದ್ ಕುರ್ಚಿ ಅದ ಇದು. ಓಲೆ ಮಜ್ಜಿಗೆ ಐತನ ಮಜ್ಜಿಗೆ?
ಹಾ ಆಯ್ತು.
ಅವನು ಅದ ಜುಜ್ಬಿ ಅಂಗಡಿಗೆ ಬಂದ್ನಲ್ಲೋ ಮರಿ, ಎಂತ ಜುಜ್ಬಿ ಅಂಗಡಿ ಬಂದ್ಯೋ ಮರ ನಾನಂಕರು.
ಏ ಏನ್ರಿ ಅಣ್ಣಾರ, ಮುಂಜಾನೆ ಏನ್ರಿಪ್ಪ ನಿಮ್ದ? ಮುಂಜಾನೆ ಎದ್ದು ಒಂದಿಟ್ಟು ಶುಭಾಶಯ ಮಾತಾಡ್ರಿಪ್ಪ, ಎಂತೆಂತ ಮಾತಾಡ್ತೀರಿ ಏನ್ರಿಪ್ಪ? ಮುಂಜಾನೆ ಬಂಗಾರದಂತ ಅಂಗಡಿ ಚಪ್ಪಲಿಗೆ ಹೋಲಿಸ್ತೀರಲ್ರಿಪ್ಪ. ಚಪ್ಪಲ್ ಅಂಗಡಿ ಎದಕ್ ಶ್ರೀಮಂತ ಇರ್ತಾರ ಗೊತ್ತನಾರ? ಚಪ್ಪಲ್ ಅಂಗಡಿಯಾರ ಅವ್ರು 200 ರೂಪಾಯಿ ಚಪ್ಪಲಿ 300 400 ರೂಪಾಯಿ ಮಾಡ್ತಾರೆ, ಅದಕ್ಕ ಶ್ರೀಮಂತ ಇರ್ತಾರ್ರಿ. ನಮ್ಮ ಅಂಗಡಿ ಬಂದಾರ 5 ರೂಪಾಯಿ ಬಿಸ್ಕಿಟ್ ಒಂದ್ ಚಾ ಕುಡಿಯಾಕ ಅಳ್ತಾರ್ರಿ. ಎಟ್ ಜುಜುಬಿ 7 ರೂಪಾಯಿ ಹೊಟ್ಟಿಗ್ ತಿನ್ನಾಕ್ರಿ, ಹಿಂದ ಮುಂದ ನೋಡ್ತಾರ್ರಿ. ಅದಕ್ಕ ಅವ್ರು ಚಪ್ಪಲ್ ಅಂಗಡಿಯಾರ ಶ್ರೀಮಂತ ಇರ್ತಾರ್ರಿಪ್ಪ ಅನ್ನಾರ.
ಹಂಗಾದ್ರ ನಾನು ಜಿಪುನ್ತನ ಮಾಡ್ತೀನಿ ಅಂದಂಗ ಆತ್ ನಿನ್ನ ಲೆಕ್ಕದಾಗ. ನಿಂದು ಈ ಅಂಗಡಿ ರೇಟ್ ಹೇಳ್ಬಿಡು, ನಿತ್ ಮೆಂಟಿನ ಮ್ಯಾಗ ರೊಕ್ಕ ಎಣಿಸ್ ಕೊಟ್ರ ತಗೊಂಡ್ ಹೋಗ್ಬಿಡ್ತೀನಿ.
ನನ್ನ ಅಂಗಡಿ ರೇಟ್ 10 ಕೋಟಿ ಆಗತ್ ನೋಡ, 10 ಕೋಟಿ ಆಗತ್ ನೋಡು, ಕೊಡ್ತೀಯಾ?
ಉದ್ರಿ ಡೈಲಾಗ್ ಎಲ್ಲ ಬಿಡವನ್ನ. ಅಂಗಡಿಯಾಗ ಏನೇನ್ ಕುಡಿಯಾಕ ತಿನ್ನಕ ಏನೇನೈತಿ ಹೇಳ ಮೊದ್ಲ.
ನಮ್ ಕಡೆ ಏನೈತೆ ಅಂದ್ರ ಚಿಮ್ಮಂದಿನ ಎಣ್ಣೆ, ಡೀಸೆಲ್, ಪೆಟ್ರೋಲ್ ಐತ್ ನೋಡಪ್ಪ.
ಆ ನಮ್ಗ ಕಾಮಿಡಿ ಮುಚ್ಕೊಂಡ್ ಹೇಳ ಅಷ್ಟ, ಅಂಗಡಿಯಾಗ ಏನೇನೈತೆ ಅಂತಂದು.
ಏ ಮತ್ ಚಾದ ಅಂಗಡಿಯಾಗ ಏನೇನ್ ಸಿಗ್ಬೇಕ ಅವು ಎಲ್ಲ ಸಿಗ್ತಾವ್ರಿಪ್ಪ.
ಹಾ, ಹಂಗಾರ ಒಂದ್ ಹಾಫ್ ಚಾ ಒಂದ್ ಹಾಫ್ ಬಿಸ್ಕಿಟ್ ತೊಂಬಲಿ ಹಂಗಾರ.
ಅಲ್ಲಿ ಅಣ್ಣ ಹಾಫ್ ಚಾ ತರ್ಬೋದು, ಹಾಫ್ ಬಿಸ್ಕಿಟ್ ಹೆಂಗ್ ತೊಂಬ ಅಂತೀವ?
ಏ ಮುಚ್ಕೊಂಡ್ ತಗೊಂಬಾಲೆ, ಒಂದ್ ಹಾಫ್ ಚಾ ಒಂದ್ ಹಾಫ್ ಬಿಸ್ಕಿಟ್ ಸುಮ್ಮ. ನನಗ ಹಾಫ್ ಚಾ ಹಾಫ್ ಬಿಸ್ಕಿಟ್ ಬೇಕು ನೋಡ್ಲಿ, ತೊಂಬ ಮುಚ್ಕೊಂಡ್ ಸುಮ್ಮ.
ಹಾಫ್ ಬಿಸ್ಕಿಟ್ ಕೊಟ್ರು ಫುಲ್ ರೊಕ್ಕ ತೊಗೊಂತೀವಿ ನೋಡೋಣ. ಹಾಫ್ ಬಿಸ್ಕಿಟ್ ಕೊಟ್ರು ನಾ ಫುಲ್ ರೊಕ್ಕನ ತಗೋಣವ, ಹಾಫ್ ಕೊಡಕ್ ಬರಂಗಿಲ್ಲ ಅಣ್ಣ.
ನೀನ ಇನ್ನರ್ಧ ನಾಯಿಗಾರ ಹಾಕು, ನೀನಾರ ತಿನ್ನ. ಇಲ್ಲ ನನಗ ಹಾಫ್ ಕೊಡು, ಫುಲ್ ರೊಕ್ಕನ ಕೊಡ್ತೀನಿ ನಾನು.
ಎಂತ ಸೊಕ್ಕಿನ ಸುಳೆ ಮಗ ಬಂದ್ ನೋ ಮಾರೇವ. ಅಂಬಾನಿನೂ ಇವನ್ ಸತ್ಯಾಗ ಇವನ್ ಗತೆ ಬಿಲ್ಡಪ್ ತಗೊಂತಾನೆ ಇಲ್ಲ ಬಿಡಪ್ಪ. ನೋಡು ಇವನ್ ಸಮಾನ್ ಬಿಸ್ಕಿಟ್ ಮುರಿದಾತ್ ನೋಡ. ತಗೋಪ್ಪ.
ಏ ಹಾಫ್ ಬಿಸ್ಕಿಟ್ ಎಲ್ಲೈತಿ? ನಾಯಿಗೆ ಹೋಗ್ಯದನ ಇರ್ಕ, ನೀನಾರ ತಿನ್ನ.
ಐತೆನ ಇಲ್ಲೇ ಐತಿ ಬಿಸ್ಕಿಟ್.
ಆ ಬಿಸ್ಕಿಟ್ ನಾಯಿಗೆ ಹೋಗಿಲ್ಲ ಅದನ.
ಇಲ್ಲ ನಾಯಿ ಬದ್ಲಿ ನಾನು ತಿಂತೀನಿ ಅಣ್ಣ, ಬಿಸ್ಕಿಟ್ ನಾನು ತಿಂತೀನಿ. ಏ ಏನ್ ಸೊರ್ಕ್ ಸೊರ್ಕ್ ಚಾ ಕುಡಿತಾನ ಮಾರ್ಯವ, ಕಂಡ್ರ ಕಂಡ ಚಾ.
ಮತ್ತೇನೈತಿ ಮುಚ್ಕೊಂಡ್ ತೊಂಬಲಿ.
ಏ ಅಣ್ಣ ಏನು ಅಣ್ಣ ಆಗಲ್ ಸುಟ್ಟ ನೋಡತ್ತೀನಿ, ಮರ್ಯಾದೆ ಕೊಡ್ತೇವ ಅಲ್ಲಿ ಅಣ್ಣ. ಏನು ಅಣ್ಣ ನೀ ನಿಮ್ಮ ಅಪ್ಪನ
ಏ ಮರ್ಯಾದೆ ಕೊಡಂಗೆ ಇಲ್ಲ ನಾನು. ಇನ್ನ ರೊಕ್ಕ 100 ರೂಪಾಯಿ ಹೆಚ್ಚು ಕೊಡ್ತೀನಿ, ಮರ್ಯಾದೆ ಮಾತ್ರ ಕೊಡಂಗಿಲ್ಲ.
ಹೋಲ್ ಬಿಡಣ, ಮರ್ಯಾದೆ ಕೊಡ್ಲಿಕ್ಕಂದ್ರ ಅಷ್ಟ ಹೊತ್ತ ಹೋಗುವಾಗ ರೊಕ್ಕಾರ ಕೊಟ್ಟು ಹೋಗ್ಬಿಡಣ ನೀ.
ತಿಂದ ಮ್ಯಾಗ ರೊಕ್ಕ ನಿನಗಷ್ಟ ಅಲ್ಲ, ನಾಯಿಗ್ ಸತ್ಯಕರ ಟಿಪ್ಸ್ ಟಿಪ್ಸ್ ಕೊಟ್ಟೋಕಿನ್ ರೊಕ್ಕ. ರೊಕ್ಕ ಎಲ್ಲಾರ ಬಿಟ್ಟಿ ತಿನ್ನಕ್ ಬಂದಿರ್ತಾರಂತ ಮಾಡಿ ನಮಗನ ಹೆಂಗ? ಇಂಥ ಕಾಂಜಿ ಪಿಂಜಿ ಅಂಗಡಿ ಬಂದು ಎಷ್ಟು ಮಾತಾಡ್ದಾತ್ ನೋಡು ಮರಿ. ನಂದು ಲೆವೆಲ್ಲರ ಏನು ಅಂಗಡಿ ಬರೋದರ ಏನು ನಂದು ಏನ ತಮ್ಮ, ನನಗೂ ಚಂದಾಗಿ ಮಾತಾಡ್ ನೀನ. ಲೆವೆಲ್ ಮೇಂಟೈನ್ ಮಾಡಾತಿ ನಾನು. ಚಂದ ಮಾತಾಡ್, ನನ್ನ ಲೆವೆಲ್ ತಕ್ಕಂಗ ಮಾತಾಡ್. ನೀನ್ ಮಾತಾಡ್ ಮಾತಾಡೆ ನೀನ್ ಇಲ್ಲಿ ಬಂದಿ. ನೀ ಚಾದ ಅಂಗಡಿಗೆ ಹಾಕಿ ನಾನು ಈ ಲೆವೆಲ್ ಹೆಂಗದೀನಿ.
ಆತಾಳಣ ಕೊಡ್ತೀನಿ ಅಣ್ಣ, ನಿನ್ನಂತಾರ 100 ಮಂದಿ ನೋಡ್ತೀನಿ ಹೋಗೋ ಮಾರ ದಿನ. ಬಾಣ ಎದ್ ಬಂತು ಬಾಣ.
ಏ ನೀ ಏನ್ ಹೊಳ ಮಳೆ ಹೇಳ್ಬೇಕನ ತಂಬಾ ಬಡ ಬಡ.
ಎಂತ ಅನ್ನ ಸಿಗಿ ಬಿತ್ ಗಂಟು ಬಿತ್ತೋ ಮಾರ ನಮಗವನು. ತೋಣ.
ಏನ್ ಸ್ವಲ್ಪ ಹಾಕಿಲ್ಲ, ಹಾಪ್ ಹಾಕಿನಿ ಇದನ್ನು ಮತ್ತ.
ಏ ಇಲ್ವ ಅಣ್ಣ ಫುಲ್ ಅದ.
ಇನ್ನೊಂದ್ ಕಪ್ಪ,
ತೋಣ ಇನ್ನೊಂದ್ ರಾಗಿ ಅಂಬ್ಲಿ.
ಇನ್ನೊಂದ್ಲೆ. ನೋಡಿ ಎಷ್ಟು ರಸಿಕೆ ಹೋತತ್ ಲೇಪ್ಪ ನೋಡಿದು. ಎಸಿಯರಿ ಹಾಕ.
ಹಾ ಎಸಿ ಹಾಕ್ಬೇಕಾ ಅಣ್ಣ ನಿನಗ? ಅಯ್ಯೋ ಏನೂ ಇಲ್ಲ ರೀ, ಈಗ ಮುಕ್ಕಳಾರ ಕರೆಂಟ್ ಬಿಲ್ ಬರ್ತಾ 1500 ಬರ್ತಾ, ನಿನ್ಗೆ ಎಸಿ ಹಾಕೋಣ ಏನ? ಕೊಡೋದು 10 ರೂಪಾಯಿ ನೀ ಗಂಜಿಗೆ ನಮ್ದೇನ್ 5 ಸ್ಟಾರ್ ಹೋಟೆಲ್ ಮಾಡಿ ಏನು ಅಣ್ಣ ನಿಮ್ಮ ಅಪ್ಪನ. ಇಲ್ಲ ಬಿಡಣ, ಎಸಿ ಇಲ್ಲ ಬಿಡಣ, ನಮ್ಮ ಕಡೆ ಎಸಿ ಇಲ್ಲ.
ಒಗ್ಗೋ ನೋಡು ಎಸಿ ಇಲ್ಲ ಅಂತ ತಗಡ್ ಅಂಗಡಿ ಬಂದ್ ಮರ ನಾನು. ಆದ್ರೆ ಏನ್ ಮಾಡುದು, ಮನಸ್ಸು ಇತ್ತಾಗ ಜಗತ್ತು ಬರೇ ಬರಾಕ. ಹಾ ಮತ್ತೇನೇನಾಯ್ತಪ್ಪ ಕೊಡು ಮತ್ತ.
ಹಣ ಮಜ್ಜಿಗೆ ಐತಿ ನೋಡ್ಕೊಳ್ಳೆ ಅಣ್ಣ,
ಕೊಡು, ಅದೊಂದು ಕೊಡು, ಮಜ್ಜಿಗೆ ಒಂದ್ ಕೊಡು.
ಮಜ್ಜಿಗೆ ಒಂದ್ ಕೊಳ್ಳೆ ಅಣ್ಣ. ತಡಿಯೋ ಹಾಪ್ ಅದನ್ನ ಹಾಪ್ ಸುಳೆ ಮಗ್ಗ ಹಾಪ ಕೊಡು ಅಣ್ಣ. ಮಜ್ಜಿಗೆ ಕೊಡ್ತೀನಿ ಅಂದ್ರ 20 ರೂಪಾಯಿ ನೋಡೋಣ, ಒಂದ್ ಮಜ್ಜಿಗೆ 20 ರೂಪಾಯಿ ತಗೋ
20 ರೂಪಾಯಿ ಹಾಕ್ಲಿ, 200 200 200 ಕೊಡ್ತೀನಿ ತಗೊಂಬಾ ನಾನು.
ತಗೋ ಅಣ್ಣ.
ಏ ಹಾಪ ಕೊಟ್ಟಿಲ್ಲ ಇದನ್ನು,
ಯಾರಿಗೆ ಏನ್ ಕೊಡ್ಬೇಕು ಗೊತ್ತಿತ್ತ, ಹಾಪ್ ಸುಳೆ ಮಗ ಇದೀನಿ.
ಅದು ಅಂಬ್ಲಿನೂ ಹಾಪ ಕೊಟ್ಟಿ ಮಜ್ಜಿಗೆನೂ ಹಾಪ ಕೊಟ್ಟಿ, ನಮ್ಮೇನ ಹಾಪ್ ಸುಳ ಮಕ್ಳು ಮಾಡಿ ಮತ್ತೆ ಹೆಂಗ? ಹಾ ಆತ. ನೀರ್ ಅದಾವ ನೀರ?
ಏ ಅಲ್ಲಿ ಅದ ನೋಡಣ, ಪಿಟ್ರ್ ನೀರ್ ಅದ ನೋಡಲ್ಲಿ.
ಆ ನೀರ
ಹ್ಞೂ ಅಣ್ಣ.
ಆ ನೀರಲ್ಲೋ ಮಾರಾಯ, ನನಗ ಬಿಸ್ಲೇರಿ ನೀರ್ ಬೇಕು, ಬಿಸ್ಲೇರಿ ನೀರ.
ಏ ಪಿಟ್ರ್ ನೀರು ಅಣ್ಣ ಕುಡಿಯೋ, ಎಷ್ಟ್ ಮಸ್ತ್ ಅದಾವ.
ಏ ನಮ್ಗ ಜುಜ್ಬಿ ನೀರ್ ಗಿಜ್ಬಿ ನೀರ್ ಏನು ಬೇಕಾಗಿಲ್ಲ, ನಮ್ಗೆ ಫಿಲ್ಟರ್ ನೀರ್ ಕೊಡು,
ತಗೋಣ ತಗೋಣ.
ಬಿಸ್ಲೇರಿ ನೀರ್ ಕೊಡು ನಮ್ಗ.
ಯಾಕೋ ಅಣ್ಣ ಬಿಸಿಲೇರು ವಾಟರ್ನಾಗ ಕೈ ತೊಳ್ಕೊಂತ್ಯಾ ಅಣ್ಣ? ಕುಡಿಯಾಕ ಕೊಟ್ಟಿ ನೋಡಣ್ಣ ನಿನಗ.
ಮತ್ತೇನ್ ತೊಳ್ಕೊಬೇಕು? ನಾವ್ ಬಿಟ್ರೆ ಅದನ್ನ ತೊಳ್ಕೊತೀವಿ.
ಏನ್ ಮತ್ತೆ ಕುಡ್ಲೇ ಇಲ್ಲ ಅಲ್ವ ನೀರು, ಊಟ ಕೈಯೇ ತೊಳ್ಕೊಂಡಿನಿ.
ಇದು ಕೈ ತಕೊಳ್ಳೋ ನೀರಿವ, ನಮ್ಮ ಕುಡಿ ನೀರ್ ಬ್ಯಾರೆ ಅದಾವ. ಮತ್ತ ನಾ ನೀರ ಯಾವನ್ ಕುಡಿತೀನಿ ಗೊತ್ತನ?
ನೀರು ಬಾಳ.
ವಿರಾಟ್ ಕೊಹ್ಲಿ ನಾನು ಒಂದು ಟಿಪ್ಪರ್ ಗಂಟ್ಲೆ ತರಿಸ್ತಿದ್ವಿ, ಆ ನೀರ್ ಕುಡಿತೀವಿ ನಾವು. ಇಲ್ಲಿ ಇಟ್ಟಲ್ಲ ಇವ್ ನೀರ, ಈ ನೀರ್ ನಾವು ಇದಕ್ ಸತ್ಯಕರ ತಗೊಂಡ್ ಹೋಗಂಗಿಲ್ಲ ಗೊತ್ತನ?
ವಿರಾಟ್ ಕೊಹ್ಲಿ ನೀರ್ ಕುಡಿ ನೀರ್ ಬೂಚ್ ನೋಡಾಕ ಅದೃಷ್ಟ ಮಾಡಿರ್ಬೇಕಣ್ಣ. ನೀವ್ ಅಂತಾವ್ ನೀರ ಕುಡಿತೀರ ಅಂದ್ರೆ ಗ್ರೇಟ್ ಬಿಡಣ, ನಿಮ್ಮಂತ ಸಾವ್ಕಾರ ಯಾರು ಇಲ್ಲಣ್ಣ.
ಅದು ಲೆವೆಲ್ ಅಲ್ಲಿ ಲೆವೆಲ್ ಅದೆಲ್ಲ ಅದು ಕುಲಪತಿ ಮಕ್ಕಳಿಗೆ ಅಷ್ಟ ಸಿಗುತ್ತದ ಆ ಲೆವೆಲ್. ಆತ ಏಟಾಗೈತಿ ಹೇಳ, ನನ್ ಬಿಲ್ ಏಟಾಗೈತಿ ಹೇಳಿ ಎಲ್ಲ ಅಷ್ಟು ಇದು ಮಾಡಿದ್ ನಂದು ತಗೊಂಡಿದ್ದು.
ಒಂದ್ ಸೇರ್ ಅಣ್ಣ, ಮಜ್ಜಿಗೆ ಗಿಜ್ಜಿಗೆ ಅವೆಲ್ಲ ಸರಿ ಅಣ್ಣ, 750 ರೂಪಾಯಿ ಆಗೈತೆ ನೋಡಣ್ಣ.
ಏ ಅಷ್ಟನ ತಗೋ, ಇದ್ರಾಗ 20,000 ಅದಾವ. ಟಿಪ್ಸ್ ಉಳ್ಕ್ಯದ 750 ಮುರ್ಕೋ, ಒಟ್ಟು ಉಳ್ಕ್ಯದಲ್ಲ ಟಿಪ್ಸ್ ನೋಡು.
ಓ ಹೌದಾ ಅಣ್ಣ?
ಹಾ
ಏ ಗ್ರೇಟ್ ಬಿಡಣ ಅಣ್ಣ. ಅಣ್ಣ ನಿಮ್ಮಂತಾರ ಬೇಕು ಅಣ್ಣ, ನಮ್ ದನಿ ಅಣ್ಣ, ನೀ ನಿಮ್ಮ ಅಭಿಮಾನಿ ಅಣ್ಣ.
ಬರ್ಲಿ ಹಂಗಾರ. ಹಾ
ಓ ಏನ್ ಹಾಪ್ ಸುಳೆ ಮಗದ ನೋ ಮಾರ, 20,000 ಕೊಟ್ಟೋಗೇನು ಇಟ್ಟಕ್ಕ. ಉಯ್ ಏನಿದು ಸ್ಟಿಕ್ಕರ್ ಅಣ್ಣ ಕೊಟ್ಟೇನ್ರಿ. ಏ ಅಣ್ಣ ಬಾಯ್ಲಿ ಬಾಯ್ಲೆ ಬಾಯ್ಲೆ
ಮತ್ತ ಸರ್ ಹಾಕ್ಬೇಕನ?
ಬಾರೋ ಅಣ್ಣ ಇಲ್ಲಿ, ಬಾಯ್ ಬಾಯ್. ಏ ಅಣ್ಣ ಬಾಯ್ಲಿ, ಒಳಗ್ ಬಾಯ್ಲಿ, ಒಳಗ್ ಬಾಯ್ ಒಳಗ್.
ಯಾಕ
ಏ ಬಾರೋ ಇಲ್ಲಿ. ಏನು ಅಣ್ಣ ಕೊಟ್ಟೆ ನೋಡ್ ಕೊಟ್ಟಲ್ಲ, ಎಲ್ಲಿ ಬಿದ್ದಿತ್ತಂದು ನೋಡು ಅಲ್ಲೋ. ಎಂತ ನೋಡ್ ಕೊಟ್ಟೆವನು ಬಿಲ್ಡಪ್, ಎಂತ ಬಿಲ್ಡಪ್ ಕೊಡು ಅಂದ್ರೆ ಅಂಬಾನಿ ಲೆವೆಲ್ ಬಿಲ್ಡಪ್ ಕೊಡ್ತಿ ಏನು ನೀವು ನೋಡಿಲ್ಲ ಸ್ಟಿಕ್ಕರ್ ಹಚ್ಚಿ ಕೊಟ್ಟಿ.
ಅವಕ್ಕೇನಾಗ ಹುಳ ಹುಳ ಹತ್ತೇವ್ ನೋಕ? ಮತ್ ಬಿಲ್ಡಪ್ ತಕ್ಕಂಗ ಆ ಬಿಲ್ಡಪ್ ತಕ್ಕಂಗ ರೊಕ್ಕ ಕೊಟ್ಟಿ ನಾನು.
ಏ ನೋಡಿಲ್ಲ, ಸಣ್ಣ ನೋಡ್ರ ಅವ್ರ ಕೋಟೆ ನೋಟ್ ಇದ್ದಂಗ ಅದಾವು.
ಏ ಇವಕ್ಕೇನಾಗ್ಯಾವ ನೋಡಲ್ಲ.
ಏ ನೋಡಿಲ್ಲ, ಸ್ಟಿಕ್ಕರ್ ಇರ್ತಾವ ನೋಡಿ, ಸ್ಟಿಕ್ಕರ್ ಇರ್ತಾವನ.
ಮತ್ ಇರ್ತಾವ ಎಲ್ಲ ಇರ್ತಾವ, ಯಾವ ಹಂಗ ಸಹಿ ಮಾಡ್ರ ಅವ್ರ.
ಬಿಲ್ಡಪ್ ಕೊಡು ಅಂದ್ರ Amitabh Bachchan Mukesh Ambani level build-up ಕೊಡ್ತಿ ಅಲ್ವಾ? ಕೋಟೆ ನೋಟ್ ಕೊಟ್ಟಿ ಅಲ್ವಾ ಅಣ್ಣ?
ಹಾ ಇವ್ನು ಕೋಟ ನೋಟದವಲ್ಲ ಮರ ಇವನು. ನಾನು ಕರೆ ಕರೆ ರೊಕ್ಕ ಅಂತಂದು ಎಷ್ಟು ಬಿಲ್ಡಪ್ ಕೊಟ್ಟು ಮರ ಇವನು ಇವಂಗ. ಇವ್ ಕೋಟ ನೋಟಾಗ್ಯಾವಲ್ಲ ಇವು ಆಲೆ. ಮತ್ತ ನನ್ನ ಕಡೆಗೆ ನೋಡಿದ್ರ 1 ರೂಪಾಯಿ ಇಲ್ಲ ಇವನು. ಹೆಂಗ್ ಮಾಡುದು ಈಗ?
ಅಣ್ಣ ನಿಂದ ಟಿಪ್ಸ್ ಬೇಡ ಏನು ಬೇಡ ಅಣ್ಣ. 700 ರೂಪಾಯಿ ಆಗಿತ್ತಣ್ಣ, 50 ರೂಪಾಯಿ ಜಾಸ್ತಿ ಹೇಳಿನಿ. ನಂದು 700 ರೂಪಾಯಿ ನಂಗೆ ಕೊಟ್ಬಿಡ, ನಿನ್ ಟಿಪ್ಸ್ ಬೇಡ.
700 ರೂಪಾಯಿ ಅಲ್ಲ ಮರ, ನನ್ನ ತಾಕ 1 ರೂಪಾಯಿ ಇಲ್ಲ.
ಹಂಗಾರ ಬಾ ಇಲ್ಲಿ ಹೊಳಗೆ
ಏ ತೆಗಿಯಪ್ಪ.
ತಿಕ್ಕಲ್ಲಿ ಬೊಗನ್ ತಿಕ್, ಒಂದ್ ವಾರ 70 ಬೊಗನ್ ತಿಕ್.
ಯಪ್ಪ ಯಪ್ಪ,
ಇಲ್ಲದ ನೋಡಿ ನೀರ್ ತಗೋ ಇಲ್ಲ.
ಅಂತ ಗತಿ ಬಂತು ಮರ ಅವನು. ನಾ ಚಲೋ ನೋಟ್ ಮಾಡಿ ಸಿಕ್ಕಿದ ರೊಕ್ಕ ಕೋಟ ನೋಟ್ ಆಗಿದ್ದವು. ಅಂತ ಗತಿ ಬಂತು ಮರ ನಂದಂಕ್ರು.
ಏ ಏನದ ಗೊಣಗಾಡದ ಸುಮ್ ತಿಕ್ತೆ ಏನಂತ್ಯ?
ಏನಿಲ್ರಿ, ಏನಿಲ್ಲ ರೀ, ತಿಕ್ತೀನ್ರಿ.
ತಿಕ್ಕ ಒಂದ್ ವಾರಪ್ಪ ತಿಕ್ಕ, ಗೊತ್ತಾಲಿ ಬಿಲ್ಡಪ್ ಕೊಡೋದ್ರ ಮಗ ಎಂತಿಂತ ಬಿಲ್ಡಪ್ ಕೊಡ್ತಾನ.
ಹಾ ಹಾ.
ಹಾ.